ನಮಸ್ತೆ ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ತಳಹದಿ ಮಾಡ್ತಾಯಿದ್ದಾರೆ. ಇದನ್ನು ಇವ್ರು ಮಾಡಿರೋದು ಆಯ ಬಂದಿಲ್ಲ ಅಂದ್ಬಿಟ್ಟು ಮತ್ತೆ ನಾವು ಮತ್ತೆ ಇದನ್ನು ಇದು ಇಪ್ಪತ್ತ್ಮೂರು ಹದಿನೈದು ಇದೆ, ನಾವು ಇಪ್ಪತ್ತೇಳು ಹನ್ನೊಂದು ಮಾಡಿದ್ದೀವಿ. ಫುಲ್ ವಿಡಿಯೋ ನೋಡಿ ಫ್ರೆಂಡ್, ಗೊತ್ತಾಗುತ್ತೆ.
ಕೆಳಗಡೆ ಕಲ್ಲು ಹಾಕಿದ್ದಾರೆ ಫ್ರೆಂಡ್, ದಪ್ಪ ದಪ್ಪದು. ಮೇಲ್ಗಡೆಗೆಲ್ಲ ಮಣ್ಣು ಮುಚ್ಚಿದ್ದಾರೆ. ಇನ್ನು ಕೆಲ್ಸಕ್ಕೆ ಬಂದಿಲ್ಲ. ಕೆಲ್ಸಕ್ಕೆ ಬಂದಾಗ ನೀರು ಬಿಡ್ತವೆ. ನೀರು ಬಿಟ್ಟು ತಿರ್ಗಾ ಕಲ್ಲು ಹಾಕ್ತಾರಂತೆ. ಕಲ್ಲು ಹಾಕಿ ಅದ್ರ ಮೇಲೆ ತಿರ್ಗಾ ಮಣ್ಣು ಹಾಕ್ತಾರಂತೆ ಫ್ರೆಂಡ್. ಅವ್ರು ಬಂದಾಗ ವಿಡಿಯೋ ಮಾಡ್ತೀನಿ.
ಹದಿ ಮೆಟ್ಟಕ್ಕೆ ಬಂದಾರೆ ಫ್ರೆಂಡ್, ಹದಿ ಮೆಟ್ತಾರೆ. ಟೀ ಕಾಸಿದ್ದೀನಿ, ಟೀ ಕೊಡಬೇಕು ಅವ್ರಿಗೆ. ಟೀ ಆಗಿದೆ ಫ್ರೆಂಡ್, ಅವ್ರಿಗೆ ತಗೊಂಡು ಕೊಡಬೇಕು. ಕಾಫಿ ತಗೊಂಡು ಕೊಟ್ಟು ಬರ್ತೀನಿ ಫ್ರೆಂಡ್. ಅಲ್ಲಿ ಮುಂದೆ ಕೆಲಸ ಮಾಡ್ತಾಯಿದ್ದಾರಲ್ಲ ಫ್ರೆಂಡ್, ಅಲ್ಲಿ ಹೋಗಿ ವಿಡಿಯೋನ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಮಾಡೋಕ್ಕಾಗಲ್ಲ. ಯಾಕೆಂದರೆ ಅವರು ಬೇಜಾರು ಮಾಡ್ಕೊತಾರೆ, ಆಮೇಲೆ ಬೇಜಾರಾಗುತ್ತೆ ಅವ್ರಿಗೂ ವೀಡಿಯೋದಲ್ಲಿ ಬರ್ತೀವಿ ಹಿಂಗೆ ಕೆಲಸ ಮಾಡ್ತಿರೋದು ನೋಡ್ತಾರೆ ಅಂತ. ಅದಕ್ಕೆ ಇಲ್ಲೇ ಕಿಟಕಿಯಿಂದ ಮಾಡ್ತಾಯಿದ್ದೀನಿ.
ನಮಸ್ತೆ ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮದು ತಳಹದಿ ಮಾಡಿದ್ದು ಫಸ್ಟು, ಅದು ಸರಿ ಇಲ್ಲ ಅಂದ್ಬಿಟ್ಟು ಇವಾಗ ನೆಕ್ಸ್ಟು ನಾವೇ ಮಾಡಿಬಿಟ್ಟು ತೆಗಿತಾ ಇದ್ದೀವಿ. ತೆಗ್ದಾದ್ಮೇಲೆ ವಿಡಿಯೋ ಹಾಕ್ತೀನಿ.
ನೋಡಿ ಫ್ರೆಂಡ್, ನಾವೇ ತೆಗ್ದಿರೋದು. ತೆಗ್ದಾಯ್ತು. ಇವಾಗ ಕಲ್ಲುಗಳು ಮೆಟ್ಟಬೇಕು. ಕಲ್ಲುಗಳು ಅದ್ರೊಳಗೆ ಈ ಥರ ಹಾಕ್ಬೇಕು. ನಾವೇ ಹಾಕ್ತೀವಿ, ನಾವೇ ಕಲ್ಲು ಹಾಕಿದ್ದೀವಿ ನೋಡಿ ಫ್ರೆಂಡ್. ನಾವೇ ಹಾಕಿ ನಾವೇ ತಳಪಾಯ ಮಾಡಬೇಕು. ಇವತ್ತು ತಳದಿ ತೆಗೆದು ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ತಳದಿ ತೆಗೆದು ಹೋದು ಫ್ರೆಂಡ್, ಕಡ್ಡಿ ತರೋಣ ಅಂತ ಕಡ್ಡಿ ಕುಯ್ಕೊಂಡು ಹೊಲದಲ್ಲಿಂದ ಮೇನ್ ರೋಡಿಗೆ ಬಂದು ಪೆಟ್ರೋಲ್ ಖಾಲಿ ಆಯಿತು. ಮತ್ತೆ ಅಲ್ಲಿ ಯಾವ ಗಾಡಿಗಳು ಬರ್ತಿದ್ವು, ಅವು ಕೈ ಹೊಡೆದು ಹೋಗಿ ಅವ್ನು ತಗೊಂಡು ಬಂದು ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ಬಂದು. ಕೆಲಸ ಇದ್ದಿದ್ದ ದಿವಸ ಏನೇನೋ ತೊಂದರೆಗಳು ಕೊಡ್ತಾರೆ. ಮನೇಲಿ ಮಲಗಿದ್ದ ದಿವಸ ಯಾವುದು ಪ್ರಾಬ್ಲಮ್ಮೇ ಇರೋಲ್ಲ. ತುಂಬ ಕೆಲಸ ಮೈಕೈ ನೋವು ಆಗಿದ್ದ ದಿವಸನೇ ಪ್ರಾಬ್ಲಮ್. ಈ ವಿಡಿಯೋ ಒಂಚೂರು ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.